Hi all, ನಮಸ್ತೆ, welcome to my mini vlog. ತುಂಬ ಒನ್ ಮಂತೇ ಆಗೋಗಿತ್ತು ಅನ್ಸುತ್ತೆ ನಾನು ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿ. ಇದು ರಾಯರ ಆರಾಧನೆ ಮಾಡಿದ ವ್ಲಾಗು. ಸೊ ರಾಯರ ಆರಾಧನೆ ಬಂದು 3 ದಿನ ಇತ್ತು. ಸೊ ಲಾಸ್ಟ್ ಡೇ ನಾನು ಸ್ವಲ್ಪ ಮನೇಲಿ ಪೂಜೆ ಇಟ್ಕೊಂಡು ಸ್ವಲ್ಪ ಗ್ರ್ಯಾಂಡಾಗೆ ಅರೇಂಜ್ ಮಾಡಿದ್ವಿ. ಸೊ ಅದ್ರದ್ದು ವ್ಲಾಗ್ ಇದು ಕಂಪ್ಲೀಟು. ಸೊ ಫಸ್ಟ್ ಡೇ ಸಿಂಪಲ್ಲಾಗೆ ಪೂಜೆ ಮಾಡ್ಕೊಂಡಿದ್ವಿ. ಇದು ಬಂದ್ಬಿಟ್ಟು ಫೋಟೋ ಮಧ್ಯಾರಾಧನೆ ಆರಾಧನೆದು, ಅಂದರೆ ಸೆಕೆಂಡ್ ಡೇ ಆರಾಧನೆದು. ಸೊ ಥರ್ಡ್ ಡೇ ಬಂದ್ಬಿಟ್ಟು ಅಂತ್ಯಾರಾಧನೆ ಅಂತ. ಆ್ಯಕ್ಚುಲಿ ತುಂಬ ಶ್ರೇಷ್ಠವಾದದ್ದು ಬಂದು ಮಧ್ಯಾರಾಧನೆಯೇ, ಅಂದರೆ ಬುಧವಾರ ಬಂದಿತ್ತದು. ಬಟ್ ಅದು ಕಾರಣಾಂತರದಿಂದ ಅವತ್ತು ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೆ ಗುರುವಾರ ಮಾಡ್ಕೊಂಡಿದ್ವಿ. ಮಧ್ಯಾರಾಧನೆ ಏನಕ್ಕೆ ಶ್ರೇಷ್ಠ ಅಂದರೆ, ರಾಯರು ಅವತ್ತು ಜೀವಂತ ಸಮಾಧಿಯಾಗಿದ್ದ ದಿನ, ಅಂದರೆ ಬೃಂದಾವನಕ್ಕೆ ಹೋಗಿ ಕೂತಿದ್ದ ದಿನ ಅದು. ಅದಕ್ಕೋಸ್ಕರನೇ ಅದು ತುಂಬ ಶ್ರೇಷ್ಠ. ಸೊ ಅಂತ್ಯಾರಾಧನೆ ಮಾಡಿದ್ದು ಕ್ಷಣಗಳಿದು. ಸೊ ಮನೇಲೇ ಸ್ವಲ್ಪ ಸಿಂಪಲ್ಲಾಗಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಇದು ಎರಡನೇ ವರ್ಷ ನಾವು ಮನೇಲೇ ಆರಾಧನೆ ಮಾಡ್ತಾಯಿರೋದು. ಸೊ ಆರಾಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇದೆ ನಮ್ಮ ಲೈಫಲ್ಲಿ ಅಂತಲೇ ನಾನು ಹೇಳ್ಬೋದು. ಆಮೇಲೆ ತುಂಬ ಬೇಗ ಸಕ್ಸಸ್ ಅಂತೂ ಕಾಣಿಸ್ತಾ ಇಲ್ಲ, ಟ್ರೂ ಆಗೇ ಹೇಳಬೇಕು. ಯಾಕೆ ಅಂತ ಅಂದರೆ ಇಲ್ಲದೇ ಇರೋದೆಲ್ಲ ಹೇಳೋಕ್ಕೆ ನಂಗೆ ಇಷ್ಟ ಆಗಲ್ಲ. ಬಟ್ ಸ್ವಲ್ಪ ಅಮೌಂಟಲ್ಲಾದ್ರೂ ಪರ್ಮನೆಂಟ್ ಸಕ್ಸಸ್, ಅಂದರೆ ತಾತ್ಕಾಲಿಕವಾಗಿ ಅಲ್ಲ, ಅದು ನನ್ನ ಜೀವನದಲ್ಲಿ ಬಂತು ಅಂದರೆ ಅದು ಪರ್ಮನೆಂಟಾಗಿರ್ಬೇಕು. ಆ ಥರ ಅಂತೂ ಸ್ವಲ್ಪ ಸ್ವಲ್ಪ ಚಿಕ್ಕದಾಗೇ ನನಗೆ ಸಕ್ಸಸ್ ಕಾಣಿಸ್ತಿದೆ. ಸೊ ಅದು ನಿಧಾನಕ್ಕೆ ಬಂದ್ರೂ ಪರವಾಗಿಲ್ಲ, ಬಟ್ ಪರ್ಮನೆಂಟಾಗಿ ಬರೋದೇ ತುಂಬ ಇಂಪಾರ್ಟೆಂಟು. ಸೊ ಸಂಜೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಒಂದು ಒಂದು ನಮ್ಮ ರಿಲೇಟಿವ್ಸ್ಗೆಲ್ಲ ಸ್ವಲ್ಪ ಊಟ ಕೇಳ್ಕೊಂಡಿದ್ವಿ. ಸಿಂಪಲ್ಲಾಗಿ ಪಾಯಸ ಊಟ, ಬೂಂದಿ ಪಾಯಸದ ಊಟ, ಮತ್ತು ಮನೇಲೇ ಸ್ವಲ್ಪ ಚಿರೋಟಿ, ಕರ್ಜಿಕಾಯಿ ಎಲ್ಲ ರಾಯರಿಗೆ ಪ್ರಿಯ ಇದ್ದಿದ್ದು ಸ್ವೀಟ್ಸು. ಮತ್ತು ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಪಂಚಾಮೃತ ಇಟ್ಟು ಪೂಜೆ ಮಾಡಬೇಕು ನಾವು ಆರಾಧನೆಯಲ್ಲಿ. ಸೊ ಮಾರ್ನಿಂಗೇ ನಾನು ಅದನ್ನು ಪಂಚಾಮೃತ ಎಲ್ಲ ಮಾಡ್ಕೊಂಡಿದ್ದೆ. ಮತ್ತು ಅಭಿಷೇಕ ಮಾಡೋರು ಕೂಡ ಮಾಡ್ತಾರೆ, ವಿಗ್ರಹ ಇದ್ದವ್ರು ಮಾತ್ರ. ನಾನು ವಿಗ್ರಹ ಎಲ್ಲ ಮನೇಲಿ ಇಟ್ಕೊಂಡಿಲ್ಲ, because ವಿಗ್ರಹ ಇಟ್ಕೊಂಡ್ರೆ ತುಂಬ ಶ್ರೇಷ್ಠವಾಗಿರಬೇಕು. ಸೊ ನಾವು ಮನೇಲಿ ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ನಾನು ವಿಗ್ರಹ ಏನೂ ಇಟ್ಕೊಂಡಿಲ್ಲ. ನೆಕ್ಸ್ಟ್ ಇಯರ್ ಅಂದರೆ ಮೂರನೇ ವರ್ಷಕ್ಕೆ ನಾನು ಪರಿಮಳ ಪುಸ್ತಕ ಗ್ರಂಥ ತಂದು ಪೂಜೆ ಮಾಡಬೇಕು. ಯಾಕೆಂದರೆ ಮೂರನೇ ವರ್ಷಕ್ಕೆ ಕಾಲಿಡ್ತೀವಿ ನಾವು, ಅದಕ್ಕೋಸ್ಕರ. ರಾಯರು 350 ವರ್ಷ ಆದಮೇಲೆ ಅವರು ಆತ್ಮ ಜೀವಂತವಾಗಿರೋದು ಗ್ರಂಥದಲ್ಲಿ. 350 ವರ್ಷದ ತನಕ ಬೃಂದಾವನದಲ್ಲಿತ್ತು, ಇವಾಗ ಗ್ರಂಥದಲ್ಲಿರೋದ್ರಿಂದ ಮುಂದಿನ ವರ್ಷದಿಂದ ನಾವು ಗ್ರಂಥ ತಂದು ಪೂಜಿಸಬೇಕು. ಸೊ ಈ ವರ್ಷ ಮಂತ್ರಾಲಯಕ್ಕೆ ಹೋದಾಗ ನಾವು ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. Because ನಾವು ಬ್ಯಾಂಗ್ಳೂರು ಕಾಮಧೇನು ಕ್ಷೇತ್ರಕ್ಕೆ ವಿಸಿಟ್ ಮಾಡಿದಾಗಲೂ ಕೇಳಿದ್ವಿ, ಅಲ್ಲಿರಲಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸೊ ಇದು ಆಲ್ರೆಡಿ 353 ಅಂದರೆ 353ನೇ ಮ ಆರಾಧನೆ ಆಗಿರೋದ್ರಿಂದ ಸೊ ನೆಕ್ಸ್ಟ್ ಇಯರಿಂದ ಅದು ಮ್ಯಾಂಡೇಟರಿ. ಸೊ ಎಲ್ಲ ಎಲ್ಲ ತುಂಬ ಚೆನ್ನಾಗಾಯಿತು. Thank you for watching.